ನಾವಿವತ್ತು ಮನೆಯಲ್ಲಿ ಸಿಂಪಲಾಗಿ ಹೆಲ್ದಿಯಾಗಿರುವಂಥ ನುಗ್ಗೆಕಾಯಿ ಸೂಪ್ ಮಾಡಿದ್ದೀವಿ. ಸಿಕ್ಕಾಪಟ್ಟೆ ಈಸಿಯಾಗಿ ಮಾಡ್ಬೋದು ಇದನ್ನು, ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ಹಾಗೆ ಸ್ಪೈಸಿಯಾಗಿ ಕೋಲ್ಡು ಕಾಫು ಏನೇ ಇದ್ರೂ ಬೇಗ ಕ್ಯೂರ್ ಆಗುತ್ತೆ ಇದನ್ನು ಕುಡಿಯೋದ್ರಿಂದ. ತುಂಬ ಈಸಿಯಾಗಿ ಜಸ್ಟ್ ಟ್ವೆಂಟಿ ಮಿನಿಟ್ಸು ಆಗಲ್ಲ, ಫೈವ್ ಫಿಫ್ಟೀನ್ ಮಿನಿಟ್ಸಲ್ಲಿ ರೆಡಿ ಆಗುತ್ತೆ ಇದು. ಈ ವಿಡಿಯೋನ ಫುಲ್ ವಾಚ್ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ ಇದು. Friends, welcome back to our YouTube channel. ನಾವಿವತ್ತು ಸಿಂಪಲ್ಲಾಗಿ ನುಗ್ಗೆಕಾಯಿಂದ ಸೂಪ್ ಮಾಡ್ತಾ ಇದ್ದೀವಿ, ನುಗ್ಗೆಕಾಯಿ ಸೂಪ್. ಅದಕ್ಕೆ
ಅದನ್ನು ಬಿಸಿನೀರಲ್ಲಿ ಬೇಯಿಸ್ಕೊಂಡಿದ್ದೀವಿ. ನುಗ್ಗೆಕಾಯಿ ಮತ್ತು ಒಂದು ಈರುಳ್ಳಿ, ಕೊತ್ತಂಬರಿ ಕಡ್ಡಿಗಳನ್ನು ಒಂದು ಟೂ ಮಿನಿಟ್ಸ್ ರುಬ್ತೀವಿ.
ಫೈವ್ ಮಿನಿಟ್ಸ್ ಬೇಯಿಸ್ಕೊಂಡಿದ್ದೀವಿ ಅದನ್ನು. ಇವಾಗ ಅದನ್ನು ರುಬ್ಬ ನೀಟಾಗಿ ನುಣ್ಣಗೆ ರುಬ್ಕೊಳ್ಳೋಣ.
ಆಮೇಲೆ ಬೇಯಿಸಿರೋ ನೀರನ್ನು ಚೆಲ್ಲಕ್ಕೆ ಹೋಗ್ಬೇಡಿ, ಹಾಗೆ ಇಡಿ, ಸೂಪಿಗೆ ಹಾಕೊಳ್ಳೋಕ್ಕೆ ಬೇಕಾಗುತ್ತೆ.
ನೆಕ್ಸ್ಟ್ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಕೂಡ ಹಾಕೋಣ, ಆವಾಗಲೇ ಮರ್ತು ಕೊತ್ತಂಬರಿನೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ.
ಕೊತ್ತಂಬರಿ,
ಇವಾಗ ಈ ಥರ ಗ್ರೀನ್ ಕಲರ್ ನುಣ್ಣಗೆ ಗ್ರೈಂಡ್ ಆಗಿದೆ. ಇವಾಗ ಇದನ್ನು ಸೋಸ್ಕೊಳ್ಳೋಣ.
ಬಿಸಿ ನೀರು
ಈ ರೀತಿ ಅದ್ರಲ್ಲಿ ನಾರಿನ ಅಂಶ ಇರುತ್ತಲ್ಲ, ನಾರಿನ ಅಂಶ ಎಲ್ಲ ಹಿಂಡಬೇಕು ನೀಟಾಗಿ.
ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕೊತಿದ್ದೀವಿ.
ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಒಂದು ಮೂರು ಬೆಳ್ಳುಳ್ಳಿ. ಇವಾಗ ಇದು ಹಸಿ ಸ್ಮೆಲ್ ಹೋಗಿದ ತಕ್ಷಣ ನಾವು ಸೋಸಿ ಇಟ್ಕೊಂಡಿರುವಂಥ ಸೂಪ್ ಹಾಕೊಳ್ಳೋಣ. ನುಗ್ಗೆಕಾಯಿ ಸೂಪು. ನಾವು ಇಲ್ಲಿ ಎರಡು ನುಗ್ಗೆಕಾಯಿ ಅಷ್ಟೇ ತಗೊಂಡಿದ್ದೀವಿ. ಒಂದು ಗ್ಲಾಸ್ ಅಷ್ಟು ಸೂಪ್ ಸಿಗುತ್ತೆ ನಮಗೆ. ಇದು ಇವಾಗ ಸ್ವಲ್ಪ ಚೆನ್ನಾಗಿ ಕುದೀಲಿ. ಇವಾಗ ಸ್ವಲ್ಪ ಲೈಟಾಗಿ ಕುದೀತಿದೆ, ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ಟೇಸ್ಟ್ ನೋಡ್ಕೊಂಡು ಹಾಕೊಳ್ಳೋಣ.
ಒಂದೇ ಚಿಟಿಕೆಯಷ್ಟು ಸಾಕು.
ಹ್ಞೂ ಯಾಕೆಂದರೆ ಬೇಯಬೇಕಾದ್ರೆ, ನುಗ್ಗೆಕಾಯಿ ಬೇಯಿಸ್ಬೇಕಾದ್ರೆ ಸ್ವಲ್ಪ ಹಾಕ್ಕೊಂಡಿರ್ತೀವಿ.
ಸ್ವಲ್ಪ ಪೆಪ್ಪರು,
ಹಾಗೆ ಲಾಸ್ಟಿಗೆ ಪೆಪ್ಪರ್ ಹಾಕೋಣ.
ಸ್ವಲ್ಪ ವಿನೆಗರ್ ಹಾಕ್ತಾ ಇದ್ದೀನಿ.
ವಿನೆಗರು ಅಥವಾ ಲೆಮನ್ ಯಾವುದಾದ್ರೂ ಓಕೆ. ಇವಾಗ ಇದು ಚೆನ್ನಾಗಿ ಕುದೀಲಿ ಸ್ವಲ್ಪ.
ಇದು ಇವಾಗ ಚೆನ್ನಾಗಿ ಕುದೀತಾ ಇದೆ.
ಇದನ್ನು
ಟೇಸ್ಟ್ ನೋಡೋಣ.
ಇದನ್ನು ಅಟ್ಲೀಸ್ಟು ಒಂದು ವೀಕಿಗೆ ಒಂದು ಸಲನಾದರೂ ಕುಡಿಯೋದ್ರಿಂದ ಒಳ್ಳೆ ಪ್ರೋಟೀನ್ ಸಿಗುತ್ತೆ.
ಏನಾದರೂ ಕೆಮ್ಮು ಶೀತ ಏನಾದರೂ ಇದ್ದರೆ ಅದು
ಶುಗರ್ ಪೇಷಂಟ್ಗಳಾಗಲಿ ಅಥವಾ ಎಲ್ಲ ಮಕ್ಕಳು ಕುಡಿಯೋದ್ರಿಂದ ಒಳ್ಳೆ ಫೈಬರ್ ಸಿಗುತ್ತೆ. ಇದರಿಂದ ನಾರಿನ
ಹಾಗೂ ಹೆಲ್ತಿಗೂ ಒಳ್ಳೇದಿದು. ಸ್ವಲ್ಪ ಟೇಸ್ಟ್ ನೋಡೋಣ ಹೆಂಗಾಗಿದೆ ಅಂತ.
ಸಿಕ್ಕಾಪಟ್ಟೆ ಒಳ್ಳೆಯದು. ಹ್ಞೂ ಇವಾಗ ಇವಾಗ ಚೆನ್ನಾಗಿ ಕುದೀತಾ ಇದೆ. ಟೇಸ್ಟ್ ಮಾತ್ರ ಎಲ್ರಿಗೂ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ಇದನ್ನು. ಸಿಕ್ಕಾಪಟ್ಟೆ ಒಳ್ಳೆಯದು, ಮಕ್ಕಳಿಗೂ ಕೂಡ ಒಳ್ಳೆ ಬೆನಿಫಿಟ್ ಇರುತ್ತೆ.
ಹಾಗೆ ಟೇಸ್ಟ್ ನೋಡಿದೆ ನಾನು, ಒಂದು ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಅದಕ್ಕೋಸ್ಕರ ಇನ್ನೊಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ತೀವಿ ಅಷ್ಟೇ.
ಹಾಂ, ಟೇಸ್ಟ್ ನೋಡಿ ಹಾಕ್ಕೊಳ್ಳಿ, ಸಪ್ಪೆ ಇದ್ದರೆ ಸ್ವಲ್ಪ ಹಾಕೊಳ್ಳಿ.
ನಿಮ್ಗೇನಾದರೂ ಖಾರ ಕಡಿಮೆ ಅನಿಸಿದ್ರೆ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳಿ ಇನ್ನೊಂದು ಸ್ವಲ್ಪ.
ಹಾಂ, ಹೌದು.
ಇವಾಗ ಟೇಸ್ಟ್ ನೋಡೋಣ, ಒಂದು ಸ್ವಲ್ಪ ತಗೊಂಡ್ಬಿಟ್ಟು. ಆಹಾ, ತುಂಬ ಚೆನ್ನಾಗಾಗಿದೆ ಟೇಸ್ಟ್ ಮಾತ್ರ.
ಎಲ್ರಿಗೂ ಇಷ್ಟ ಆಗುತ್ತಲ್ಲ, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ.
ಹ್ಮ್ ಕೆಮ್ಮು ಶೀತ ನೆಗಡಿ ಆದಾಗಂತೂ ಸಖತ್ತಾಗುತ್ತೆ, ಗಂಟ್ಲಿಗೆ ರಿಲ್ಯಾಕ್ಸ್ ಅನ್ಸುತ್ತೆ.
ಕೋಲ್ಡೆಲ್ಲ ಆದಾಗ ಇದು ಹಾಂ ಹೀಟಿನ ಅಂಶ ಅಲ್ವಾ ನುಗ್ಗೆಕಾಯಿ, ಹಾಗಾಗಿ ಚೆನ್ನಾಗಿರುತ್ತೆ ಬಾಡಿಗೆ.
ತುಂಬ ಚೆನ್ನಾಗಾಗಿದೆ.
ಇವಾಗ ರೆಡಿಯಾಗಿದೆ ಅನಿಸುತ್ತೆ. ಅಟ್ಲೀಸ್ಟ್ ಟೂ ತ್ರೀ ಮಿನಿಟ್ಸ್ ಆದರೆ ಸಾಕು, ರೆಡಿ ಆಗಿಬಿಡುತ್ತೆ.
ಇದನ್ನ ಒಂದು ಬೌಲಿಗೆ ಹಾಕ್ಬಿಟ್ಟು.
ಯಾಕೆಂದರೆ ನಾವು ಫಸ್ಟೇ ಬಾಯ್ಲ್ ಮಾಡ್ಕೊಂಡಿರೋದ್ರಿಂದ. ಇದಕ್ಕೆ ಲೆಮನ್ ಹಾಕಿದ್ರಲ್ಲ,
ಹಾಂ ಹಾಕಿ.
ಇವಾಗ ರೆಡಿಯಾಗಿದೆ. ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ಳೋದಷ್ಟೆ. ಇವಾಗ ಬಿಸಿ ಬಿಸಿ ನುಗ್ಗೆಕಾಯಿ ಹೆಲ್ದಿ ಆಗಿರುವಂಥ ಸೂಪ್ ರೆಡಿ ಆಗಿದೆ. ಎಷ್ಟು ಈಸಿಯಾಗಿ ಸಿಂಪಲಾಗಿ ಇದನ್ನು ಮಾಡ್ಬೋದು. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ ಇದು. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.